ಹ್ಮ್ ಹ್ಮ್.
ಈಗ 2023ರಿಂದ 25ನೇ ಇಸ್ವಿ ತನ ನಾವು ಏನು ಅದಕ್ಕ ಈ ಕೊಟ್ಟಿಗೆ ಗೊಬ್ಬರನು ಹಾಕ್ತಾ ಇಲ್ಲ, ಅದರ ಸ್ಪ್ರೇನು ಮಾಡ್ತಾ ಇಲ್ಲ ಸರ್.
ಸಹಜವಾಗಿ.
ಅಂದ್ರ ಈಗ ಹೋದ ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾ ಇದೀವಿ.
ಓಹೋ ಹೋ.
ಇದು ಹೊಲದ ಬದು ಸುತ್ತಲ ಎಲ್ಲ ಒಂದು 480 ಕಾಡು ಮರ, ಸಾಗವಾನಿ, ಆಕಾಶಿ, ಸಿಲ್ವರ್, ಗಾಳಿ ಮರ, ಮಹಾಗನಿ, ಹೆಬ್ಬೇವು, ಈ ತರ ಒಂದ್ ಐದಾರು ಜಾತಿಯ ಮರಗಳ ಇದಾವ ಸರ್.
ಹ್ಮ್ ಹ್ಮ್. ನಾವು
ಗೆಣಸೊಳಗನ ಒಂದು 10 ಕಲರ್ ಗೆಣಸು ಬೆಳೆದಿವಿ ಸರ್. ಕೆಂಪು ಗೆಣಸು, ನೀಲಿ ಗೆಣಸು, ಗುಲಾಬಿ ಗೆಣಸು, ಹಳದಿ ಗೆಣಸು, ಕಿತ್ತಳೆ ಬಣ್ಣ, ನೇರಳೆ ಬಣ್ಣ, ಈ ತರ ಸಾಕಷ್ಟು ಮಾವು ಶುಂಠಿ ಅಂತ.
ಹ್ಮ್. ಮಾವು, ಮ್ಯಾಂಗೋ ಜಿಂಜರ್.
ಹಾ, ಮ್ಯಾಂಗೋ ಜಿಂಜರ್ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಮ್ಮಲ್ಲಿ ತಾಯಿ ಶುಂಠಿ, ಮಾವು ಶುಂಠಿ, ಕಪ್ಪು ಶುಂಠಿ, ಆಮೇಲೆ ಜವಾರಿ ಶುಂಠಿ, ಒಂದ್ 4 ತರದ ಶುಂಠಿನ ನಾವು ಮಾಡಿದೀವಿ ಸರ್.
ಹ್ಮ್ ಹ್ಮ್.
ನಾಟಿ ಅಲಸಂದೇನೆ ಸರ್, ಆದ್ರೆ ಒಂದು ಭಾಗ ಅರ್ಧ ಭಾಗ ಕಪ್ಪು, ಇದು ಕೆಂಪು ಬಣ್ಣ, ಅರ್ಧ ಭಾಗ ಬಿಳಿ ಬಣ್ಣ, ಎರಡು ಕಲರ್ ಮಿಕ್ಸ್ ಐತಿ ಸರ್ ಇದು ಅಲಸಂದೆ.
ಹ್ಮ್ ಹ್ಮ್. ಹ್ಮ್. ಬಿಳಿ ಬಣ್ಣ. ಓಹೋ ಹೋ.
ನಾವು ಬರೀ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿಗೆ ಬಂದಿದ್ದೀವಿ. ನಮ್ಮ ಜೊತೆ ವಿಶೇಷವಾದಂಥ ವ್ಯಕ್ತಿ ಇದ್ದಾರೆ. ಇವರನ್ನ ನಾವು ಬೆಂಗಳೂರಿನ ಒಂದು ಕೃಷಿ ಮೇಳದಲ್ಲಿ ಭೇಟಿಯಾಗಿದ್ದೀವಿ. ಇವ್ರದ್ದು ಒಂದು ವಿಡಿಯೋ ಕೂಡ ಮಾಡಿದ್ದೀವಿ. ಹಲವಾರು ಗಡ್ಡೆಗಳನ್ನ ಪರಿಚಯ ಮಾಡಿದ್ದರು. ಇವತ್ತು ವಿಶೇಷವಾಗಿ ಇವ್ರ ತೋಟಕ್ಕೆ ಭೇಟಿ ಕೊಡೋಕೆ ಬಂದಿದ್ದೀವಿ. ಇವರು ಕೇವಲ 1 ಎಕರೆ 10 ಗುಂಟೆ ಹೊಲ, ಅದರಲ್ಲಿ ಹಲವಾರು ಬೆಳೆಗಳನ್ನ ಬೆಳೀತಾ ಇದ್ದಾರೆ. ವಿಶೇಷವಾಗಿ ಮಳೆಯಾಶ್ರಿತದಿಂದ ಬೆಳೀತಾ ಇದ್ದಾರೆ. ಈಗ ನೀರಿನ ಅನುಕೂಲ ಪಡ್ಕೊಂಡು ಕೃಷಿ ಮಾಡೋರು ಸುಮಾರು ಜನ ಇದ್ದಾರೆ. ಆದ್ರೆ ಇವರು ಮಳೆಯಾಶ್ರಿತದಲ್ಲಿಯೇ 1 ಎಕರೆ 10 ಗುಂಟೆಗಳಲ್ಲಿ ವಿಶೇಷ ರೀತಿಯಲ್ಲಿ ಹಣ್ಣಿನ ಗಿಡಗಳಾಗ್ಲಿ, ಅರಣ್ಯ ಕೃಷಿ ಆಗ್ಲಿ, ಜೊತೆಗೆ ವಿಶೇಷ ಗಡ್ಡೆ ಗೆಣಸುಗಳನ್ನು ಬೆಳೀತಾ ಇದ್ದಾರೆ. ಯಾವ ರೀತಿ ಬೆಳೆದಿದ್ದಾರೆ, ಏನೇನು ಬೆಳೆಗಳಿದಾವೆ, ಇವತ್ತು ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನಮ್ಮ ಹೆಸರು ನಾಗರಾಜ್ ಶಿವಾನಂದ ಹುಲಗೂರ್ ಅಂತ. ನಮ್ದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮ.
ಹ್ಮ್ ಹ್ಮ್. ನಿಮ್ಮ ಟೋಟಲ್ ಆಗಿ ಇರೋದೇ 1 ಎಕರೆ 10 ಗುಂಟೆ ಹೊಲ ರೀ?
ನಮ್ಮ ಇಲ್ಲ ಸರ್, 3 ಎಕರೆ ಇದೆ.
ಹ್ಮ್
ಅದರಲ್ಲಿ ನಾವು 1 ಎಕರೆ 10 ಗುಂಟೆನ ಸಮಗ್ರ ತೋಟ ಮಾಡ್ಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್.
ನಮ್ದು ಕೃಷಿ ಕುಟುಂಬನೇ. ನಮ್ಮ ತಂದೆಯವರೆಲ್ಲ ಕೃಷಿನ ಮಾಡ್ತಾ ಇದ್ರು ಮೊದ್ಲು. ನಾವು ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡ್ತಾ ಇದ್ವಿ. ಒಂದು ಬೆಂಗಳೂರು, ಈ ತರ ಹುಬ್ಬಳ್ಳಿ, ಧಾರವಾಡ, ಬೇರೆ ಬೇರೆ ಭಾಗದಲ್ಲಿ ಕೆಲಸ ಮಾಡಿ ಅದು ನಮ್ಗ ಏನೂ ಇಷ್ಟ ಆಗ್ಲಿಲ್ಲ. ಅಂದ್ರೆ ಎಲ್ಲಿನೂ ನಮ್ಗೆ ನೆಮ್ಮದಿ ಸಿಗ್ಲಿಲ್ಲ. ಒಂದು ಲಾಸ್ಟಿಗೆ ನಾವು ಕೃಷಿನ ನಂಬ್ಕೊಂಡು ನಮಗ್ ಭೂಮಿ ಐತಪ್ಪ, ಅದರಲ್ಲಿ ಏನಾದ್ರೂ ಬದುಕನ, ಏನಾದ್ರೂ ಸಾಧನೆ ಮಾಡೋಣ ಅಂತ ಹೇಳಿ 2013ನೇ ಇಸ್ವಿಯಲ್ಲಿ ಈ ಒಂದು ಕೃಷಿಗೆ ಬಂದ್ವಿ ಸರ್ ನಾವು.
ಕೃಷಿಗೆ ಬಂದ.
ಅವಾಗ ನಾವು ಮೊದಲು ಎಲ್ಲ ರಾಸಾಯನಿಕನ ಮಾಡ್ತಾ ಇದ್ವಿ.
ಹ್ಮ್
2013ರಿಂದ 16ರವರೆಗೂ ಕೂಡ ನಮಗೆ ಸಾವಯವ ಕೃಷಿ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಗಳನ್ನ, ಆಮೇಲೆ ಬೇರೆ ಬೇರೆ ಸಂಸ್ಥೆಗಳು, ದೇಶಪಾಂಡೆ ಫೌಂಡೇಶನ್ ಅಂತ, ಸಹಜ ಸಮೃದ್ಧ ಅಂತ, ಈ ಒಂದು ಸಾವಯವ ಭಾಗ್ಯ ಯೋಜನೆ ಅಂತ ಕೃಷಿ ಇಲಾಖೆಯಿಂದ, ಕೃಷಿ ವಿಶ್ವವಿದ್ಯಾಲಯದಿಂದ ಒಂದು ತರಬೇತಿಗಳನ್ನ ಪಡ್ಕೊಂಡು ನಮ್ಮದೇ ಆದಂತ ಒಂದು ಜಮೀನಲ್ಲಿ ನಾವು ಕೃಷಿಯನ್ನ ಪ್ರಾರಂಭ ಮಾಡಿದ್ವಿ.
ಹ್ಮ್
ಅಂದ್ರೆ ಸಾವಯವ ಕೃಷಿಗೆ 2016ನೇ ಇಸ್ವಿಗೆ ನಾವು ಪ್ರಾರಂಭ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಒಂದು 2023ನೇ ಇಸ್ವಿ ತನನು ಕೂಡ ನಾವು ಸಾವಯವ ಕೃಷಿನ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅಂದ್ರೆ ಜೀವಾಮೃತ, ಪಂಚಗವ್ಯ, ಸಸ್ಯಾಮೃತ, ಮೀನೆಣ್ಣೆ, ಆಮೇಲೆ ಸಮಗ್ರ ಬೆಳೆಗಳನ್ನ ಮಾಡೋದು, ಸಾವಯವ ಗೊಬ್ಬರ, ಎರೆಹುಳ ಗೊಬ್ಬರ, ಈ ತರದ ಬಳಸ್ಕೊಂಡು ಕೃಷಿ ಮಾಡ್ತಾ ಇದ್ವಿ.
ಒಟ್ಟ ಕೆಮಿಕಲ್ ಮುಕ್ತ ಕೃಷಿ ಮಾಡ್ತಾ ಇದ್ದೀರಿ.
ಹೌದ್ ಸರ್.
ಹ್ಮ್ ಹ್ಮ್
ಈಗ 2023ರಿಂದ 25ನೇ ಇಸ್ವಿ ತನ ನಾವು ಏನು ಅದಕ್ಕ ಈ ಕೊಟ್ಟಿಗೆ ಗೊಬ್ಬರನು ಹಾಕ್ತಾ ಇಲ್ಲ, ಅದರ ಸ್ಪ್ರೇನು ಮಾಡ್ತಾ ಇಲ್ಲ ಸರ್.
ಸಹಜವಾಗಿ.
ಅಂದ್ರ ಈಗ ಹೋದ ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾ ಇದೀವಿ, ಅದು ಸಕ್ಸಸ್ ಆಗಿದೆ.
ಓಹೋ ಹೋ.
ನಾವು ಈ ಸಲ ಶೇಂಗಾ ಬೆಳೆದಿದ್ದೇವೆ, ಅಲಸಂದೆ ಬೆಳೆದಿದ್ದೇವೆ, ಅದಕ್ಕೆ ಯಾವುದೇ ರೀತಿ ಗೊಬ್ಬರ ಔಷಧಿ ಏನೂ ಸ್ಪ್ರೇ ಹೊಡೆದಿಲ್ಲ ಸರ್. ಆಮೇಲೆ ಎಲ್ಲ ಈ ತೋಟಕ್ಕೆಲ್ಲ ನಾವು ವರ್ಷ ವರ್ಷ ಸ್ಪ್ರೇ ಹೊಡಿತಾ ಇದ್ವಿ ಅವಾಗ. ಅಂದ್ರೆ ಈಗ ಕೀಡಿಗಿರ್ಬೋದು ಅಥವಾ ಈ ಕೀಟನಾಶಕ, ಆಮೇಲೆ ಈ ಬೆಳೆ ಪ್ರಚೋದಕ, ಈ ತರ ಸ್ಪ್ರೇ ಹೊಡಿತಿದ್ವಿ.
ಹ್ಮ್.
ಈಗ ಸಂಪೂರ್ಣ ಬಂದ್ ಮಾಡಿದೀವಿ ಸರ್.
ಅದನ್ನು ನಿಲ್ಸಿದ್ರಿ.
ಯಾವುದೇ ಈಗ ಸಾವಯವನು ಬಳಸಲ್ಲ, ಜೈವಿಕನು ಬಳಸಲ್ಲ. ನ್ಯಾಚುರಲ್ ಆಗಿ ಅದೇ ಅದರ ಕ್ರಿಯೆ ಮಾಡ್ಕೋಬೇಕು, ಅದರ ತಪ್ಪಲ ಬಿದ್ದು ಅದೇ ಗೊಬ್ಬರ ತಯಾರು ಮಾಡ್ಕೋಬೇಕು, ಅದೇ ಕೀಟ ನಿರ್ವಹಣೆ ಮಾಡ್ಕೋಬೇಕು, ಅದೇ ಉತ್ತಮವಾಗಿ ಬೆಳಿಬೇಕು ಅಂತ ಅದ್ರ ಪಾಡಿಗೆ ಅದನ್ನ ಬಿಟ್ಬಿಟ್ಟಿದ್ದೀವಿ ಸರ್.
ಗೊಬ್ಬರ ಆಗ್ಬೇಕು. ಹ್ಮ್ ಹ್ಮ್.
ಇದು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅಂದ್ರೆ ಸಾಕಷ್ಟು ಕೀಟಗಳನ್ನು ನಮ್ಗೆ ಕಾಣ್ತಾವ್ ಸರ್ ಇಲ್ಲಿ.
ಮಿತ್ರ ಕೀಟಗಳು.
ಇದು ಹೊಲದ ಬದು ಸುತ್ತಲ ಎಲ್ಲ ಒಂದು 480 ಕಾಡು ಮರ, ಸಾಗವಾನಿ, ಆಕಾಶಿ, ಸಿಲ್ವರ್, ಗಾಳಿ ಮರ, ಮಹಾಗನಿ, ಹೆಬ್ಬೇವು, ಈ ತರ ಒಂದ್ ಐದಾರು ಜಾತಿಯ ಮರಗಳ ಇದಾವ ಸರ್.
ಹ್ಮ್ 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 ಹ್ಮ್. ಸುತ್ತಲೂ ಕಾಡು ಮರಗಳನ್ನ ಹಾಕೊಂಡ್ರಿ ಸರ್.
ಆಮೇಲೆ ಅದರ ಜೊತೆ ಹೌದೌದ್ರಿ.
ಹ್ಮ್ ಹ್ಮ್.
ಆಮೇಲೆ ಒಂದು 65 ಅಪಸ್ಥಳೀಯ ಮಾವಿನ ಗಿಡ ಅದಾವ್ರಿ.
ಆಪು ಸ್ಥಳಿನೇ ಅವ್ರಿ?
ಹಾ, ಅಪಸ್ಥಳಿ ಇದಾವ.
ಹ್ಮ್ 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 ಹ್ಮ್.
ಆಮೇಲೆ ಈ ವರ್ಷ ಬೇರೆ ಬೇರೆ ಇವು ಕೇಸರು, ದಶೇರಿ, ತೋತಾಪುರಿ, ರಸ್ಪುರಿ ಅಂತ ಈ ತರ ಈ ವರ್ಷ ಹಾಕೊಂಡಿದೀವಿ ಸರ್. ಅದ
ಈಗ ಸ್ಪೇಸಿಂಗ್ ಏನ್ ಇಟ್ಕೊಂಡ್ರಿ ಸರ್ ಮಾವಿನ ಮರಕ್ಕೆ?
ಸರ್ ಇದು 30-30 ಅಂತರದೊಳಗ ನಾವು ಮಾವು ಹಾಕೊಂಡಿದೀವಿ.
ಓಹೋ.
ಅದರ ನಡುವೆ 15 ಅಡಿ ಜಾಗಕ್ಕೆ ಒಂದು ವೆಂಗುರ್ಲಾ ಪೋರ್ ಅಂತ ಒಂದು ಗೋಡಂಬಿ ತಳಿನ ನಾಟಿ ಮಾಡಿದೀವಿ.
ಓಹೋ, ಗೋಡಂಬಿನ ಹಾಕಿರಿ ಸರ್.
ಹೌದೌದ್ರಿ.
ಹ್ಮ್ ಹ್ಮ್. ಈಗ ಎಷ್ಟು ವರ್ಷದ ಗಿಡಗಳು ಸರ್ ಇವೆಲ್ಲ?
ಆಮೇಲೆ ಸರ್ ಇದು 2013 ಸರ್ ಮಾವು ಹಚ್ಚಿರೋದು.
ಹ್ಮ್.
ಆಮೇಲೆ ಇದು ಗೋಡಂಬಿ ಹಾಕೊಂಡಿರೋದು 2018ರಲ್ಲಿ ಹಾಕೊಂಡಿದೀವಿ ಸರ್.
ಈಲ್ಡಿಂಗ್ ಯಾವಾಗಿಂದ ಬರ್ತಾ ಇದೆ ಸರ್ ನಿಮ್ಗೆ?
ಸರ್ ಇದು ಮಾವು ಒಂದು 3 ವರ್ಷದಿಂದ ಸ್ಟಾರ್ಟ್ ಆಯ್ತು ಸರ್.
ಹ್ಮ್.
ಅಂದ್ರೆ ನಾವು ಗಿಡ ಒಂದ್ ಸ್ವಲ್ಪ ಚಲೋ ಚೆನ್ನಾಗಿ ಬೆಳೀಲಿ, ದಷ್ಟಪುಷ್ಟವಾಗಿ ಕಾಂಡ ಅದೆಲ್ಲ ಸ್ವಲ್ಪ ಆರೋಗ್ಯವಾಗಿ ಬರ್ಲಿ ಅಂತೇಳಿ ನಾವು 3ನೇ ವರ್ಷಕ್ಕೆ ನಾವು ಫಲನ ಹೂವನ್ನ ಕಟಾವು ಮಾಡಿದ್ವಿ ಸರ್.
ಹ್ಮ್. ಹ್ಮ್ ಹ್ಮ್
ಆಮೇಲೆ 4ನೇ ವರ್ಷದಿಂದ ನಮಗ ಫಲ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಒಂದು 2018ನೇ ಇಸ್ವಿಲಿಂದ ನಮಗ ಫಲ ಬರ್ತಾ ಇದೆ ಸರ್. ಇದು ಗೋಡಂಬಿ ಇದು 2018ಕ್ಕೆ ಹಾಕೊಂಡಿವಿ ಸರ್.
ಗೋಡಂಬಿ ಸರ್? ಹ್ಮ್.
2021ರಿಂದ ಇದು ಫಲ ಬರ್ತೈತಿ ಸರ್.
ಈಗ ಗೋಡಂಬಿ ಯಾವ ತರ ಪ್ರೊಸೆಸಿಂಗ್ ಮಾಡ್ತೀರಿ ಸರ್?
ಪ್ರೊಸೆಸಿಂಗ್ ಅಂತ ಏನಿಲ್ಲ ಸರ್. ಸದ್ಯಕ್ಕೆ ಗೋಡಂಬಿನ ನಾವು ಹಣ್ಣನ್ನ ಇಲ್ಲೇ ಯಾರೋ ನಮ್ಮ ಪರಿಚಯ ಇದ್ದವರೆಲ್ಲ ನಾವು ತಿನ್ಲಿಕ್ಕೆ ಕೊಡ್ತೀವಿ ಸರ್.
ಹ್ಮ್ ಹ್ಮ್
ಆ ಗೋಡಂಬಿ ಬೀಜನ ಏನ್ ಮಾಡ್ತೀವಿ ಸರ್, ಅದ ಒಬ್ರ ಪ್ರೊಸೆಸಿಂಗ್ ಯೂನಿಟಿ ಕೊಡ್ತೀವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಅದು ಇಲ್ಲಿ ರಾಯಚೂರ್ ಕಡೆ ಇದೆ, ಆಮೇಲೆ ಈ ಕಡೆ ಗದಗ ಕಡೆ ಇದೆ, ಆಮೇಲೆ ಈ ಕಡೆ ಇದ್ರ ಕಡೆಗೆ ಪುತ್ತೂರ್ ಕಡೆಗೆ ಇದೆ ಸರ್. ಅವರು ಫೋನ್ ಮಾಡ್ತಾರೆ ಸರ್, ಬಂದ್ ತಗೊಂಡ್ ಹೋಗ್ತಾರೆ ಸರ್ ಇಲ್ಲೇ ಅವರು.
ಹ್ಮ್. ಓಹೋ, ಅಂದ್ರೆ ನೀವು ಡೈರೆಕ್ಟ್ ಆಗಿ ಸೇಲ್ ಮಾಡ್ತೀರಿ?
ಡೈರೆಕ್ಟ್ ಆಗಿ ಸೇಲ್ ಮಾಡ್ತೀವಿ ಸರ್.
ಹ್ಮ್.
ಅಂದ್ರೆ ಅದು ಪ್ರೊಸೆಸಿಂಗ್ ಮಾಡೋದು ಸ್ವಲ್ಪ ಅದಕ್ಕೆಲ್ಲ ಬಹಳ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಯೂನಿಟ್ ಎಲ್ಲ ಮಾಡ್ಬೇಕು.
ಯೂನಿಟ್ ಎಲ್ಲ ಮಾಡ್ಕೋಬೇಕು. ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಅದು ಸ್ವಲ್ಪ ನಮ್ಗೆ ಕಷ್ಟ ಆಗತ್ತ.
ಹ್ಮ್ ಹ್ಮ್
ಈಗ ನಾವು ಕರಿಬೇವನ್ನ ಬೆಳಿತೀವಿ ಸರ್ ಮಧ್ಯೆ, ಅದ್ರ ಮಧ್ಯೆ.
ಹ್ಮ್. ಈಗ 30 ಬೈ 30 ಮಾವಾದ್ರಿ, ಅದ್ರ ಮಧ್ಯೆ ಗೋಡಂಬಿ ಆದ್ರಿ, ಮತ್ತ ಅದ್ರ ಮಧ್ಯೆ ಏನೇನ್ ಹಾಕೊಂಡ್ರಿ?
ಹಾ ಸರ್. ಹಾ ರೀ. ಅದ್ರ ಮಧ್ಯೆ ಸರ ಇದು ಹಾಕೊಂಡಿವಿ ಕರಿಬೇವು ಸರ್, ಜವಾರಿ ಕರಿಬೇವು.
ಹ್ಮ್ ಹ್ಮ್.
ಆಮೇಲೆ ಅದ್ರ ಮಧ್ಯೆ ಸರ ಖಾಲಿ ಬಿಡಬಾರ್ದು ಅಂತ ಒಂದು ನೇಪಿಯರ್ ಹುಲ್ಲನ್ನ ನಾವು ಹಾಕೊಂಡಿದ್ದೀವಿ ಸರ್.
ಓಹೋ ಹೋ, ದನಗಳಿಗೆ ಮೇವ್ ಆಗ್ತದ.
ದನಗಳಿಗೆ ಮೇವಾಗತ್ತ ಅಂತ. ಮೊದಲೆಲ್ಲ ನಾವು ಅರ್ಶಿನ ಬೆಳಿತಿದ್ವಿ ಸರ್ ಅಲ್ಲಿ.
ಹ್ಮ್ ಹ್ಮ್.
ಆ ಕಡೆ ಎಲ್ಲ ನೋಡ್ಬೋದು ನೀವು, ಅರ್ಶಿನ ಬೆಳೆದಿದೀವಿ.
ಹಾ ರೀ.
ಅಂದ್ರೆ ಈಗ ಅರಶಿನ ಹಾಕೋದ್ರಿಂದ ಅದು ಸ್ವಲ್ಪ ನಾವು ವರ್ಷ ವರ್ಷ ತೆಗೆಯೋದ್ರಿಂದ ಸ್ವಲ್ಪ ಗಿಡಗಳಿಗೆ ಬೇರ್ಗೆ ತೊಂದರೆ ಆಗಕತ್ತಿದಕ್ಕ ಸ್ಟಾಪ್ ಮಾಡಿದೀವಿ ಸರ್.
ತೊಂದ್ರೆ ಆಗ. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಗಿಡದ ಬೇರು ಗಟ್ಟಿ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕ ಹುಲ್ಲನ್ನ ನಾವು ನಾಟಿ ಮಾಡಾಕತ್ತಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್. ಈ ಕಡೆ ಏನ್ ಮಾಡಿರಿ ಸರ್?
ಸರ್ ಇದು ಗೆಡ್ಡೆ ಗೆಣಸು ಅಂತ.
ಹ್ಮ್ ಹ್ಮ್.
ಇದ್ರ ಮಧ್ಯ ಭಾಗದಲ್ಲಿ ಏನು ಖಾಲಿ ಉಳಿದಿರೋ ಜಾಗ ಒಂದ್ 3 ವಿಭಾಗ ಮಾಡ್ಕೊಂಡಿದೀವಿ ಸರ್ ನಾವು.
ಹಾ ರೀ. ಹ್ಮ್ ಹ್ಮ್ ಹ್ಮ್.
ಒಂದು ಗೆಡ್ಡೆ ಗೆಣಸು ವಿಭಾಗ, ಒಂದು ಮೇವಿನ ವಿಭಾಗ, ಆಮೇಲೆ ಒಂದು ಅಕಡಿ ಕಾಳು ಸಿರಿಧಾನ್ಯಗಳ ವಿಭಾಗನ ಅಂತ ಮಾಡ್ಕೊಂಡಿದೀವಿ ಸರ್.
ಹಾ ರೀ. ಓಹೋ ಹೋ. ಹ್ಮ್ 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 ಹ್ಮ್.
ಅಂದ್ರೆ ವಿಭಾಗ ಮಾಡ್ಕೊಂಡು ನಾವು ಬೆಳಿತಾ ಇದೀವಿ ಸರ್. ಅಂದ್ರೆ ಇದರಲ್ಲೆಲ್ಲ ಗೆಣಸು ಸರ್.
ಇದ್ರಲ್ಲಿ ಏನಾಯ್ತು ಸರ್? ಯಾವ ವೆರೈಟಿ ಅಂತಾರ ಇದಕ್ಕ?
ಇದು ಆರೆಂಜ್ ಕಲರ್ ಬರ್ತದೆ ಸರ್. ಇದು ಗೆಣಸು, ಸಿಹಿ ಗೆಣಸು ಸರ್ ಇದು.
ಓಹೋ ಹೋ ಹೋ. ಸಿಹಿ ಗೆಣಸು.
ಇನ್ನೇನೀಗ ಸ್ಟಾರ್ಟ್ ಆಗ್ತಾವ ಸರ್ ಗೆಣಸೀಗ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಾವು ಗೆಣಸೊಳಗನ ಒಂದು 10 ಕಲರ್ ಗೆಣಸು ಬೆಳೆದೀವಿ ಸರ್. ಕೆಂಪು ಗೆಣಸು, ನೀಲಿ ಗೆಣಸು, ಗುಲಾಬಿ ಗೆಣಸು, ಹಳದಿ ಗೆಣಸು, ಕಿತ್ತಳೆ ಬಣ್ಣ, ನೇರಳೆ ಬಣ್ಣ, ಈ ತರ ಸಾಕಷ್ಟು ಬೆಳಿತಾ ಇದೀವಿ ಸರ್.
ಅಂದ್ರೆ ಎಲ್ಲಾ ವೆರೈಟಿ ಗೆಣಸಿನಲ್ಲಿ ಎಲ್ಲಾ ವೆರೈಟಿ ಸಿಗ್ತಾವ ನಿಮ್ಗೆ.
ಹೌದು ಹೌದು ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದ್ರ ಜೊತೆಗೆ ಕೆಸುಗಡ್ಡೆ, ಆರಾರೂಟ ಆ ಕಡೆ ಎಲ್ಲ ನೋಡ್ಬೋದು ಸರ್ ನೀವು. ಈಗ ಆ ಕಡೆ ನೀವು ನೋಡಿದ್ರಿ, ಈ ಕಡೆ ಗೆಣಸು ಕೆಂಪುದು, ಆಮೇಲೆ ಗುಲಾಬಿ ಬಣ್ಣ, ಆಮೇಲೆ ನೀಲಿ ಬಣ್ಣ, ನೇರಳೆ ಬಣ್ಣ, ಹಳದಿ ಬಣ್ಣ, ಬಿಳಿ ಬಣ್ಣ, ಈ ತರ ಎಲ್ಲ ಇದಾವ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಮಿಕ್ಸ್ ಅದ್ರಿ. ಹ್ಮ್ ಹ್ಮ್ ಹ್ಮ್.
ಎಲ್ಲ ಮಿಕ್ಸ್ ಮಾಡ್ಕೊಂಡಿದೀವಿ. ಆಮೇಲೆ ನಾವೀಗ ಒಂದು ಈಗ ಈ ತಳಿಯನ್ನ ಸಂರಕ್ಷಣೆ ಮಾಡ್ತಾ ಇದೀವಿ.
ಹ್ಮ್
ಮುಂದಿನ ವರ್ಷದಿಂದ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಬೆಳೆಯಲಿಕ್ಕೂ ಪ್ರಯತ್ನ ಮಾಡ್ತಾ ಇದೀವಿ ಸರ್.
ಹ್ಮ್ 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 ಹ್ಮ್. ಇಲ್ಲಿರೋದೇನ್ ಸರ್?
ಇದು ಗುಲಾಬಿ ಬಣ್ಣದ ಸಿಹಿ ಗೆಣಸು ಸರ್ ಇದು.
ಗುಲಾಬಿ ಬಣ್ಣದ್ದು.
ಹಾ ಸರ್.
ಹ್ಮ್ ಹ್ಮ್.
ಬಿಳಿ ಬಣ್ಣದ ಸಿಹಿ ಗೆಣಸು,
ಹ್ಮ್ ಹ್ಮ್ ಹ್ಮ್.
ಇದು ಕೂಡ ಗುಲಾಬಿ ಬಣ್ಣ.
ಹಾ ಸರ್.
ಆಮೇಲೆ ಈ ಕಡೆ ಎಲ್ಲ ಕೆಂಪು ಬಣ್ಣದ ಸಿಹಿ ಗೆಣಸು.
ಓಹೋ ಹೋ ಹೋ ಹೋ.
ಹಾ ಸರ್. ಈ ಕಡೆ ಒಂದು ಇದು ಅರಿಶಿನ ಸರ್. ಇದು ಕೇಸರಿ ಕಲರ್ ಅರಿಶಿನ ಸರ್. ಇದು
ಅರಿಶಿಣದಲ್ಲಿ ಕೇಸರಿ ಕಲರ್ ಸರ್?
ಕೇಸರಿ ಕಲರ್ ಬರುತ್ತೆ ಸರ್, ಅಂದ್ರೆ ಸ್ವಲ್ಪ ಕೆಂಪು ಬರುತ್ತೆ.
ಓಹೋ ಹೋ. ಹ್ಮ್
ಆಮೇಲೆ ಆ ಕಡೆ ಎಲ್ಲ ಇರೋದು ಹಳದಿ ಬಣ್ಣದ ಅರಿಶಿನ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಆ ಕಡೆ ಮುಂದೆ ಹೋದ್ರೆ ಮಾವು ಅರಶಿನ, ಕಪ್ಪು ಅರಶಿನ ಈ ತರ ಎಲ್ಲ ಇದಾವ.
ಹ್ಮ್ ಹ್ಮ್ ಹ್ಮ್. ಇವೆಲ್ಲ ನ್ಯಾಚುರಲ್ ಆಗೇ ಬೆಳೆದಿದ್ರಿ?
ನೈಸರ್ಗಿಕವಾಗಿ ಮಾಡ್ತಾ ಇದ್ದೇವೆ ಸರ್. ಈಗ ಮೊದ್ಲೆಲ್ಲ ನಾವು ಸಾವಯವ ಮಾಡ್ತಾ ಇದ್ವಿ.
ಹ್ಮ್ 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 ಹ್ಮ್. ಇದ್ಯಾವ ಅರಿಶಿಣ ಸರ್ ಇದು?
ಇದು ಹಳದಿದು ಬರ್ತದೆ ಸರ್, ಹಳದಿ ಕಲರ್ ಬರುತ್ತ.
ಹ್ಮ್ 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 ಹ್ಮ್
ಇದು ಜವಾರಿನೇ ಸರ್.
ಹ್ಮ್. ಇವೆಲ್ಲ ಯಾವಾಗ ಬರ್ತಾವ ಸರ್ ಗಡ್ಡೆಗಳು? ಎಷ್ಟು ದಿನಕ್ಕೆ ಬರ್ತಾವ್ರಿ?
ಇದು ಅರಶಿನ ಶುಂಠಿ ಈ ತರದ್ದು, ಮಾವು ಶುಂಠಿ ಈ ತರದ್ದು ಏನಿದೆ ಸರ್ 9 ತಿಂಗಳ ಬೆಳೆ ಇವು.
ಹ್ಮ್
ಇವೆಲ್ಲ ಗೆಡ್ಡೆ ಗೆಣಸುಗಳು ಬರೇ ಒಂದು 4 ತಿಂಗಳ ಬೆಳೆ ಸರ್ ಅದು.
ಹ್ಮ್ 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 ಹ್ಮ್
ಅಂದ್ರೆ ಸಿಹಿ ಗೆಣಸು ಏನಿದಾವ 4 ತಿಂಗಳ ಬೆಳೆ. ಆಮೇಲೆ ಇಲ್ಲೆಲ್ಲ ಪೂರ್ತಿ ಇದು ಅರಶಿನ ಮಾಡ್ಕೊಂಡಿದೀವಿ ಸರ್. ಒಂದು ಅರಶಿನದ ಬೇರೆ ಬೇರೆ ತಳಿನೂ ನಾವು ಸಂರಕ್ಷಣೆ ಮಾಡ್ತಾ ಇದೀವಿ.
ಹ್ಮ್. ಈಗ ಯಾವ ತಿಂಗಳಲ್ಲಿ ಹಾರ್ವೆಸ್ಟಿಂಗ್ ಮಾಡ್ತೀರಿ ಸರ್ ಇದನ್ನೆಲ್ಲ?
ಇದನ್ನ ಈಗ ನವೆಂಬರ್ ಡಿಸೆಂಬರ್ ಅಲ್ಲಿ ನಮ್ಗೆ ಹಾರ್ವೆಸ್ಟ್ ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಮೇ ಫಸ್ಟ್ ವೀಕ್ ಅಲ್ಲಿ ಹಾಕಿರ್ತೀವಿ.
ಹ್ಮ್
ಅಂದ್ರೆ ನಮ್ಮದು ಮಳೆ ಆಶ್ರಿತ ಇರೋದ್ರಿಂದ ಬೇಗ ಹಾಕಿರ್ತೀವಿ ಸರ್.
ಹ್ಮ್ ಹ್ಮ್
ಅಂದ್ರೆ ಮಳೆ ಬಂದ ಕೂಡಲೇ ಅದು ಚಿಗುರು ಬಂದು ಇದಾಗತ್ತ, ಗಡ್ಡೆ ಶುರುವಾಗತ್ತ.
ಹ್ಮ್ ಹ್ಮ್
ಆಮೇಲೆ ಈಗ ನವೆಂಬರ್ ಡಿಸೆಂಬರ್ ಅಂದ್ರೆ ಜನವರಿಗೆ ನಾವು ಎಲ್ಲಾ ಇದು ಗೆಡ್ಡೆ ಗೆಣಸದನ್ನ ಬೆಳೆ ತಕ್ಕೊಳ್ತೀವಿ ಸರ್.
ಹ್ಮ್ ಹ್ಮ್. ಈಗ ಇದು ಅರಿಶಿಣ ಯಾವ ತರ ಮಾರ್ಕೆಟಿಂಗ್ ಮಾಡ್ತೀರಿ ಸರ್?
ಇದು ಸದ್ಯ ಮೊದ್ಲು ನಾವೇನ್ ಮಾಡ್ತಿದ್ವಿ ಸರ್, ಬರೇ ಅರಿಶಿಣದ ಗೆಡ್ಡೆನೆ ಎಬ್ಬಿ ಮಾರಾಟ ಮಾಡ್ತಿದ್ವಿ.
ಹ್ಮ್
ಈಗ ಏನ್ ಮಾಡ್ತಾ ಇದೀವಿ, ಅರಿಶಿಣದ ಪೌಡರ್ ಅನ್ನ ಮಾಡುವಂತ ಒಂದು ಪ್ಲಾನಿಂಗ್ ಮಾಡ್ಕೊಂಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮ್ಮ ಮನೆಗೆ ಏನ್ ಬೇಕು ನಾವು ಅರಿಶಿಣ ಪೌಡರ್ ಮಾಡ್ಕೋತೀವಿ, ಅದು ಹೆಚ್ಚಿನದಾಗಿ ಮಾರಾಟನೂ ಮಾಡ್ತಾ ಇದೀವಿ.
ಹ್ಮ್ ಹ್ಮ್. ಯಾಕಂದ್ರ ಈಗ ಅರಿಶಿಣ ಮಾರ್ಕೆಟ್ ಅಲ್ಲಿ ಸುಮಾರು ಸಿಗ್ತದೆ. ಅದ 12 ತರ ಮಿಕ್ಸಿಂಗ್, ಆರೋಗ್ಯಕ್ಕೆ ಹಾನಿಕರ ಕಲರ್ ಎಲ್ಲ ಸೇರ್ಸಿರ್ತಾರೆ. ಹಾಗಾಗಿ ನೀವು ಇಷ್ಟು ಕಷ್ಟಪಟ್ಟು ನೈಸರ್ಗಿಕವಾಗಿ ಬೆಳಿತಾ ಇದ್ರಿ, ಇದಕ್ಕೊಂದು ಒಳ್ಳೆ ಬೆಲೆ ಸಿಗ್ಬೇಕನ್ನೋದು ನಮ್ಮ ಉದ್ದೇಶ.
ಹೌದ್ ಸರ್. ಈಗ ನಮ್ಮ ಉದ್ದೇಶ ಏನು ಅಂದ್ರೆ ಸರ್, ಈ ತೋಟದಲ್ಲಿ ಎಲ್ಲಾ ಒಂದು ಸಾವಯವದಲ್ಲೇ ನಾವು ಮಾಡ್ತಾ ಬಂದಿದ್ದೇವೆ.
ಹ್ಮ್
ಇದನ್ನ ನಮ್ಮ ಮನೆ ಆಹಾರಕ್ಕೋಸ್ಕರ ನಾವು ಮಾಡಿರೋದು ಮೊದ್ಲಿಂದಾನು.
ಹ್ಮ್.
ಈಗ ಅದು ಹೆಚ್ಚಿನದಾಗಿ ನಾವು ಬೆಳಿತಾ ಇದ್ದೇವೆ. ಆಮೇಲೆ ಈಗ ಮೌಲ್ಯವರ್ಧನೆ ಮಾಡಿನೂ ನಾವು ಮಾರಾಟ ಮಾಡ್ತಾ ಇದೀವಿ ಸರ್.
ಓ.
ಈಗ ಗೆಡ್ಡೆ ಗೆಣಸದ್ದನ್ನು ಕೂಡ ಮೊದಲ ನಾವು ಬರೀ ಗೆಣಸಷ್ಟ ಮಾರ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್.
ಈಗ ಮುಂದಿನ ದಿನಗಳಲ್ಲಿ ನಾವು ಈ ಮೌಲ್ಯವರ್ಧನೆ ನಾವು ಮಾಡಕ್ ಪ್ರಯತ್ನ ಮಾಡ್ತಾ ಇದೀವಿ.
ಇದ್ರಲ್ಲೂ ಮೌಲ್ಯವರ್ಧನೆ ಮಾಡ್ಬೇಕಂತ ಏನೇನ್ ಮಾಡ್ಬೋದು ಸರ್ ಇದ್ರಲ್ಲಿ ಗೆಣಸುಗಳಲ್ಲಿ?
ಹೌದು ಸರ್. ಈ ಗೆಣಸಲ್ಲಿ ಸರ ಚಿಪ್ಸ್ ಮಾಡ್ಬೋದು, ಹಲ್ವಾ ಮಾಡ್ಬೋದು, ಸಿಹಿ ತಿಂಡಿ ಮಾಡ್ಬೋದು, ಹೋಳ್ಗಿ ಮಾಡ್ಬೋದು, ಹುಗ್ಗಿ ಮಾಡ್ಬೋದು, ಪಲ್ಯ ಸಾಂಬಾರು ಎಲ್ಲಾ ಮಾಡ್ಬೋದು ಸರ್.
ಹ್ಮ್ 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 ಹ್ಮ್. ಓ.
ಅಂದ್ರೆ ಈಗ ಏನು ನಾವು ತರಕಾರಿ ಏನು ಬಳಸ್ತೀವಿ ಅದೇ ತರಾನು ಬಳಸ್ಬೋದು.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಮ ಒಂದು ಈ ಒಂದು ಜಮೀನಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಕೃಷಿ ಹೊಂಡ ಮಾಡ್ಕೊಂಡಿದೀವಿ.
ಓಹೋ ಹೋ ಹೋ.
ಆಮೇಲೆ ನಮ್ಮ ಹೊಲದ ನೀರು, ನಮ್ಮ ಹೊಲದ ಮಣ್ಣು ಫಲವತ್ತತೆ ಎಲ್ಲ ಇಲ್ಲಿ ಸ್ಟೋರ್ ಆಗ್ಬೇಕು,
ಓಹೋ, ಬೇರೆ ಕಡೆ ಹರ್ಕೊಂಡು ಹೋಗ್ಬಾರ್ದು ಅಂತೇಳಿ.
ಹೋಗ್ಬಾರ್ದು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಒಂದು ಭೂಮಿ ಸದಾಕಾಲ ತಂಪಿರ್ಬೇಕು ಅನ್ನೋ ಒಂದು ಉದ್ದೇಶಕ್ಕ ಇದ ಅಂತರ್ಜಲ ಮಟ್ಟನೂ ಹೆಚ್ಚಿಗೆ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇಲ್ಲಿ ಬರುವಂತ ಪಕ್ಷಿಗಳು ವಾಸಸ್ಥಳನೂ ನಾವು ಅಂತ ಹೇಳ್ಬೋದು ಸರ್ ಇದನ್ನ.
ಹೋ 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 ಹೋ. ಇಲ್ಲಿ ಒಂದು ಹೊಂಡ ತೆಗೆದಿರಿ.
ಆಮೇಲೆ ಎಲ್ಲ ಹಾ ಸರ್.
ಹ್ಮ್.
ಆಮೇಲೆ ಈ ಕಡೆ ಎಲ್ಲ ಇದು ಕೆಸುಗಡ್ಡೆ ಸರ್. ಇದು
ಓಹೋ ಹೋ ಹೋ.
ಕೆಸುಗಡ್ಡೆ ಅಂತ. ಆಮೇಲೆ ಇಲ್ಲೆಲ್ಲ ಮರಗೆಣಸಿದೆ.
ಮರಗೆಣಸು ಹಾಕಿದ್ರಿ?
ಹಾ, ಮರಗೆಣಸು ಅಂತ ಸರ್ ಇದು.
ಹ್ಮ್.
ಭೂಮಿಯಲ್ಲೇ ಗಡ್ಡೆ ಬರುತ್ತೆ ಇದು, ದೊಡ್ಡ ಪ್ರಮಾಣದಲ್ಲಿ ಬೆಳಿತೈತ್ರಿ.
ಹಾ.
ಆಮೇಲೆ ಈ ಬದುಗೆಲ್ಲ ನುಗ್ಗೆ ಮರಗಳಿದಾವ, ಒಂದ್ 20 ಗಿಡ ಜವಾರಿ ನುಗ್ಗೆ ಮರಗಳು.
ಜವಾರಿ ನುಗ್ಗೆ ರೀ?
ಹಾ ಸರ್.
ಹ್ಮ್ ಹ್ಮ್.
ಇದರದ್ದು ಸೊಪ್ಪನ್ನು ಕೂಡ ನಾವು ಈಗ ಪ್ರೊಸೆಸಿಂಗ್ ಮಾಡ್ತಾ ಇದ್ದೇವೆ. ಈ ಕರಿಬೇವು ಬೆಳಿತೇವಿ, ಕರಿಬೇವು ಮತ್ತೆ ಈ ನುಗ್ಗೆ ಸೊಪ್ಪನ್ನ ಮೌಲ್ಯವರ್ಧನೆ ಮಾಡ್ತಾ ಇದೀವಿ ಸರ್.
ಹ್ಮ್. ಡ್ರೈ ಮಾಡ್ತಾ ಇದ್ರ ಡ್ರೈ ಮಾಡ್ತಾ ಇದಾರೆ ಸರ್?
ಅಂದ್ರೆ ಅದನ್ನು ಒಣಗಿಸಿ ಪೌಡರ್ ಮಾಡಿ ಒಂದು ಮಾರಾಟ ಮಾಡುವಂತ ವ್ಯವಸ್ಥೆನೂ ನಾವು ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್ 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 ಹ್ಮ್. Super sir.
ಈ ಕಡೆ ಎಲ್ಲ ನಾವು ಬೆಡ್ ಮಾಡ್ಕೊಂಡಿದ್ದೇವೆ.
ಹಾ ರೀ.
ಆಮೇಲೆ ಇದು ಜವಾರಿ ಅರೆ ಶುಂಠಿ ಇದು.
ಶುಂಠಿ ರೀ? ಹ್ಮ್ ಹ್ಮ್.
ಹಾ ಸರ್, ಜವಾರಿ ಶುಂಠಿ. ಆಮೇಲೆ ಇಲ್ಲೆಲ್ಲ ಮತ್ತೆ ನಾವು ಹೆಚ್ಚಿನದಾಗಿ ಮಾಡ್ಬೇಕು ಅಂತ ಈ ಕಡೆ ಭಾಗದಲ್ಲಿ ಮತ್ತೆ ಬಿಳಿ ಗೆಣಸಿದು.
ಬಿಳಿ ಗೆಣಸು ರೀ?
ಬಿಳಿ ಗೆಣಸು.
ಓಹೋ.
ಎಲೆ ಎಲ್ಲ ಪರ್ಪಲ್ಲು ಮತ್ತೆ ಪಿಂಕ್ ಕಲರು, ಗ್ರೀನ್ ಕಲರು, ಮೂರ್ ತರ ಎಲೆ ಬರ್ತದೆ ಸರ್ ಇದು.
ಹ್ಮ್ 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 ಹ್ಮ್.
ಒಳಗಡೆ ಎಲ್ಲ ಬಿಳಿ ಬಣ್ಣದ ಗೆಣಸು.
ಹ್ಮ್ ಹ್ಮ್ ಹ್ಮ್.
ಇದು ಕಿತ್ತಳೆ ಬಣ್ಣದ ಗೆಣಸು ಸರ್ ಇದು.
ಕಿತ್ತಳೆ ಬಣ್ಣದ ಗೆಣಸು ರೀ?
ಹಾ ಸರ್, ಕಿತ್ತಳೆ ಬಣ್ಣ.
ಹ್ಮ್ ಹ್ಮ್.
ಆಮೇಲೆ ಅದು ನೇರಳೆ ಬಣ್ಣದ ಗೆಣಸು ಸರ್ ಅದು.
ಹ್ಮ್ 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 ಹ್ಮ್.
ಆಮೇಲೆ ಎಲೆ ಏನು ಅದೇ ತರ ಐತಿ.
ನೇರಳೆ ಕಲರ್ ಐತೆ.
ಹಾ, ಗೆಣಸು ಅದೇ ಕಲರ್ ಬರುತ್ತೆ ಸರ್ ಅದು.
ಓಹೋ ಹೋ.
ಆಮೇಲೆ ಇಲ್ಲಿ ಇದು ಬಿಳಿ ಅರಿಶಿನ ಅಂತ ಬರುತ್ತೆ ಸರ್ ಅದು.
ಬಿಳಿ ಅರಿಶಿಣ ರೀ?
ಬಿಳಿ ಅರಿಶಿನ ಅಂತ ಹಾಕೊಂಡಿದೀವಿ.
ಹ್ಮ್ ಹ್ಮ್. ಯಾವ ತರ ಬರುತ್ತೆ ಸರ್ ಅದು?
ಅದು ಬಿಳಿನೇ ಬರುತ್ತೆ ಸರ್.
ಹ್ಮ್ ಹ್ಮ್.
ಅರಿಶಿಣದ ಫ್ಲೇವರ್ ಇರ್ತೈತ್ರಿ, ಒಳಗೆಲ್ಲಾ ಬಿಳಿನೇ ಬರತ್ರಿ.
ಹ್ಮ್. ಓಹೋ ಹೋ.
ಆಮೇಲೆ ಇದು
ಹಾ.
ಕಪ್ಪು ಅರಿಶಿನ.
ಕಪ್ಪು ಅರಿಶಿಣ.
ಆಮೇಲೆ ಇದು ಕೆಸುಗಡ್ಡೆ ಸರ್ ಇದು. ಕೆಸುಗಡ್ಡೆ ಒಳಗ ಒಂದ್ ಎರಡ್ ತರ ಐತ್ರಿ.
ಹ್ಮ್ ಹ್ಮ್ ಹ್ಮ್.
ನೀಲಿ ಬಣ್ಣದ ಕೆಸುವು ಮತ್ತೆ ಬಿಳಿ ಬಣ್ಣದ ಕೆಸುವು ಅಂತೇಳಿ.
ಹ್ಮ್ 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 ಹ್ಮ್.
ಆಮೇಲೆ ಇದು ಆರ್ ಆರ್ ರೂಟ್ ಅಂತೇಳಿ ಸರ್. ಆರ್ ಆರ್ ರೂಟ್ ಅಂತೇಳಿ.
ಸರ್? ಓಹೋ.
ಇದು ಒಳಗಡೆ ಮೂಲಂಗಿ ತರ ಗಡ್ಡೆ ಬರ್ತದ್ರಿ ಇದು.
ಹಾ.
ಇದು ಮಕ್ಕಳಿಗೆ ಬುದ್ಧಿ ಶಕ್ತಿಗೆ ಒಳ್ಳೇದ್ ಸರ್ ಇದು.
ಬುದ್ಧಿಶಕ್ತಿಗೆ ಒಳ್ಳೇದಂತ ಹೇಳ್ತಾರೆ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ಕೆಸುವು ಕೂಡ ಬಹಳ ತುಂಬಾ ಆರೋಗ್ಯಕ್ಕೆ ಒಳ್ಳೇದ್ ಸರ್ ಇದು.
ಹಾ, ಗಡ್ಡೆಗಳನ್ನ ಸಿಗ್ತಾವ್ರಿ.
ಹಾ ಸರ್, ಇದ್ರದ್ದು ಎಲೆನ ಪತ್ರೊಡೆ ಎಲ್ಲ ಮಾಡಿ ತಿಂತಾರ ಸರ್.
ಹಾ ರೀ.
ಆಮೇಲೆ ಗಡ್ಡೆನ ಪಲ್ಯ, ಸಾಂಬಾರು, ಚಿಪ್ಸ್ ಎಲ್ಲಾ ಮಾಡ್ಬೋದ್ರಿ.
ಹೌದು ಸರ್.
ಹುಗ್ಗಿ, ಸಿಹಿ ತಿಂಡಿ ಎಲ್ಲಾ ಮಾಡ್ಬೋದು. ಆಮೇಲೆ ಇದು ಅರ್ಶಿಣದೊಳಗೆ ಇಲ್ಲೊಂದು ವೆರೈಟಿ ಐತಿ ಸರ್. ಇದು ಶುಂಠಿ ಒಳಗೆ ಮಾವು ಶುಂಠಿ ಅಂತ.
ಹ್ಮ್. ಮಾವು, ಮ್ಯಾಂಗೋ ಜಿಂಜರ್.
ಹಾ, ಮ್ಯಾಂಗೋ ಜಿಂಜರ್ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಮ್ಮಲ್ಲಿ ತಾಯಿ ಶುಂಠಿ, ಮಾವು ಶುಂಠಿ, ಕಪ್ಪು ಶುಂಠಿ, ಆಮೇಲೆ ಜವಾರಿ ಶುಂಠಿ, ಒಂದ್ 4 ತರದ ಶುಂಠಿನ ನಾವು ಮಾಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಈ ಕಡೆ ಎಲ್ಲಾ ಮರಗೆಣಸು ಸರ್ ಅದು.
ಮರಗೆಣಸು.
ಹಾ, ಇದು ಮರಗೆಣಸು ಒಂದ್ ಪ್ಲಾಟ್ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್. ಸೂಪರ್ ಸರ್.
ಆಮೇಲೆ ಈ ಕಡೆ ಎಲ್ಲಾ ಸುವರ್ಣಗಡ್ಡೆ ಮಾಡ್ಕೊಂಡಿದೀವಿ ಸರ್.
ಓಹೋ, ಸುವರ್ಣಗಡ್ಡೆನ ಹಾಕಿರಿ?
ಹಾ, ಸುವರ್ಣಗಡ್ಡೆನ ಹಾಕೊಂಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಇವೆಲ್ಲ ದೊಡ್ಡ ದೊಡ್ಡ ಗಡ್ಡೆ ಆಗ್ತಾವ ಸರ್ ಇವು.
ಹಾ, ದೊಡ್ಡ ದೊಡ್ಡ ಗಡ್ಡೆ ಆಗ್ತಾವ ಸರ್ ಇವು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇಲ್ಲೆಲ್ಲ ನಾವು ಒಂದಿಷ್ಟು ಹೊಸ ಹೊಸ ಈ ಮೇಳಗಳಿಗೆ ಹೋಗ್ತೀವಿ.
ಹಾ.
ಮೈಸೂರು, ಬೆಂಗಳೂರು, ಧಾರವಾಡ ಈ ಕಡೆ ಎಲ್ಲ ಮೇಳಗಳಿಗೆ ಹೋದವಾಗ ನಾವು ಈ ತರದ್ದು ಒಂದು ಹೊಸ ಹೊಸ ಅಪರೂಪದ ಬೀಜಗಳನ್ನ ನಾವು ಸಂಘ ಕಲೆಕ್ಟ್ ಮಾಡ್ಕೋತೀವಿ.
ಕಲೆಕ್ಟ್ ಮಾಡ್ತೀವಿ. ಓಹೋ!
ಕಲೆಕ್ಟ್ ಮಾಡಿ ತಗೊಂಬಂದವಾಗ ನಮ್ಮ ತೋಟದಲ್ಲಿ ಅದನ್ನ ಪ್ರಾಯೋಗಿಕವಾಗಿ ಇದು ಮಾಡ್ತೀವಿ ಸರ್.
ಪ್ರಾಯೋಗಿಕವಾಗಿ. ಹ್ಮ್.
ಆಮೇಲೆ ಬೀಜನೂ ನಾವು ಹೆಚ್ಚಿನ ರೀತಿಯಲ್ಲಾಗಿ ಉತ್ಪಾದನೆ ಮಾಡ್ಕೋತೀವಿ.
ಹ್ಮ್. ಹ್ಮ್. ಇದು ಯಾವ್ದು ಸರ್ ಇದು?
ಇದು ಕರಿ ಅಲಸಂದಿ ಸರ್ ಇದು.
ಕರಿ ಅಲಸಂದಿ ರೀ.
ಹೌದು ಸರ್, ಕರಿ ಅಲಸಂದೆ.
ಓಹೋಹೋ!
ಆಮೇಲೆ ಇದು ಕೆಂಪು ಬೆಂಡಿ ಅಂತ.
ಹಾ, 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 ಹಾ.
ಆಮೇಲೆ ಇದು ಬಿಳಿ ತೊಗರಿ ಸರ್ ಇದು. ನಾವೆಲ್ಲ ಕೆಂಪು ತೊಗರಿ ನೋಡಿದೀವಿ, ಇದೊಂದು ಬಿಳಿ ತೊಗರಿ.
ತೊಗರಿ, ಬಿಳಿ ಹೌದು. ಹ್ಮ್, ಬಿಳಿ ತೊಗರಿ. ಹ್ಮ್, ಹ್ಮ್, ಹ್ಮ್.
ಆಮೇಲೆ ಇದೊಂದು ಚೌಳಿ ಸರ್ ಇದು.
ಹ್ಮ್.
ಚೌಳಿ.
ಇದ್ರದ್ದೇನು ವಿಶೇಷ ಸರ್ ಚೌಳಿ?
ಇದು ಕೆಂಪು ಬೀಜ ಸರ್ ಇದು.
ಹ್ಮ್, ಹ್ಮ್, ಹ್ಮ್.
ಕೆಂಪು ಬೀಜ. ಆಮೇಲೆ ಇದೊಂದು ತರದ ಅಲಸಂದಿ ಸರ್ ಇದು.
ಉದ್ದ ಬರ್ತದೆ.
ಇದು ಉದ್ದ ಬರುತ್ತಾ.
ಹ್ಮ್.
ಆಮೇಲೆ ಒಂದು ಭಾಗ ಕೆಂಪು ಬಣ್ಣ, ಒಂದು ಭಾಗ ಬಿಳಿ ಬಣ್ಣದ ಒಂದು ಮಿಶ್ರಣ ಇರುತ್ತೆ ಸರ್.
ಮಿಶ್ರಣ ಇರ್ತದೆ.
ಎರಡು ಕಲರ್ ಮಿಕ್ಸ್ ಐತಿ.
ಓಹೋಹೋ! ಹಾ, ಹಾ. Multi colour.
ಇದೊಂಥರ ಅಲಸಂದೆ.
ಹ್ಮ್, ಹ್ಮ್, ಹ್ಮ್.
ಆಮೇಲೆ ಇದು ನೀಲಿ ಬಣ್ಣದ ಅಲಸಂದಿ ಸರ್ ಇದು.
ಓಹೋಹೋ! ಈ ಬೀಜೋತ್ಪಾದನೆಗೋಸ್ಕರ ಇವನ್ನೆಲ್ಲ ಮಾಡ್ಕೊಂಡ್ರಿ.
ಬೀಜೋತ್ಪಾದನೆ ಅಂದ್ರೆ ಇದೊಂದ್ ಸ್ವಲ್ಪ ನಾವು ಜಾಸ್ತಿ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ರೀತಿಯಾಗಿ ಬೆಳೆಯಕ್ ಒಂದು ಅನುಕೂಲ ಆಗತ್ತೆ ಸರ್.
ಡೆವಲಪ್ ಮಾಡ್ಕೊಂಡ್ರಿ. ಹ್ಮ್. ಓಹೋಹೋ! ಎಷ್ಟೆಷ್ಟು ಉದ್ದ ಬಂದಾವ್ ನೋಡ್ರಿ ಸರ್.
ಈಗ ಸ್ಟಾರ್ಟ್ ಆಗೈತೆ ನೋಡಿ ಸರ್ ಕಾಯಿ.
ಹಾ, ಹೌದ್ ಹೌದ್.
ನಮ್ಗ ಆಶ್ಚರ್ಯ ಆಗಿದೆ ಸರ್ ಇದು.
ಹ್ಮ್, ಹ್ಮ್.
ಅಂದ್ರೆ
ಇದಕ್ಕೇನ್ ಅಲಸಂದೆ ಅಂತಾರ ಇದಕ್ಕ?
ಇದು ನಾಟಿ ಅಲಸಂದೆನೆ ಸರ್.
ಹ್ಮ್, ಹ್ಮ್.
ಆದ್ರೆ ಒಂದು ಭಾಗ ಅರ್ಧ ಭಾಗ ಕಪ್ಪು, ಇದು ಕೆಂಪು ಬಣ್ಣ, ಅರ್ಧ ಭಾಗ ಬಿಳಿ ಬಣ್ಣ, ಎರಡು ಕಲರ್ ಮಿಕ್ಸ್ ಐತಿ ಸರ್ ಇದು ಅಲಸಂದೆ.
ಹ್ಮ್. ಬಿಳಿ ಬಣ್ಣ. ಓಹೋಹೋಹೋ!
ನಾವು ಬರೀ ಅಲಸಂದೆನ ಕೆಂಪು ಬಣ್ಣನ ನೋಡಿರ್ತೀವಿ, ಬಿಳಿ ಬಣ್ಣನ ನೋಡಿರ್ತೀವಿ.
ಸೂಪರ್ ಸರ್. ಇದು ಬಿಳಿದಾದ್ರೂ ನೋಡಿರ್ತೀವಿ.
ಇವು ಡಿಫ್ರೆಂಟ್ ಇದಾವ್ ಸರ್ ಇವು.
ಡಿಫರೆಂಟ್ ಐತಿ.
ಆಮೇಲೆ ಇಲ್ಲಿ ಒಂದು ಗುಂಟೆ ಜಾಗದಲ್ಲಿ ನಾವು ದನಗಳಿಗೆ ಮೇವು ಹಾಕೊಂಡಿದೀವಿ ಸರ್, ನೇಪಿಯರ್ ಹುಲ್ಲು ಅಂತ.
ಸೂಪರ್ ಸರ್. ಮೇವು. ಹ್ಮ್, ಅದನ್ನು ಮುಖ್ಯ ಅಲ್ಲ ಸರ್. ಹಾ.
ಅಂದ್ರೆ ಈಗ ನಮ್ಮ ಮನೇಲಿ ಹಸು ಐತಿ, ಅದಕ್ಕೆಲ್ಲ ಉತ್ತಮವಾದ ಮೇವಿಗಾಗಿ ಇದನ್ನ ನಾವು ಮಾಡ್ಕೊಂಡಿದೀವಿ ಸರ್.
ಹ್ಮ್. ಹ್ಮ್, ಹ್ಮ್, ಹ್ಮ್. ಈ ಸೈಡ್ ಬಾರ್ಡರ್‌ಗೆಲ್ಲ ಏನಿದಾವ್ ಸರ್?
ಆಮೇಲೆ ಎಲ್ಲ ಆ ಬಾರ್ಡರ್ಗೆಲ್ಲ ಮಹಾಗನಿ, ಹೆಬ್ಬೇವು, ಈ ತರ ಮಾಡ್ಕೊಂಡಿದೀವಿ ಸರ್.
ಹಾ ಸರ್.
ಬದುಗೆಲ್ಲ ಕುದುರೆ ಮೆಂತೆ, ಬೇಲಿ ಮೆಂತೆ ಹಿಂಗೆಲ್ಲ ಹಾಕೊಂಡಿದೀವಿ.
ಹ್ಮ್. ಹ್ಮ್, ಹ್ಮ್, ಹ್ಮ್.